Dakshina kannada ಜಿಲ್ಲೆಯಲ್ಲಿ ಒಂದು ಧರ್ಮಾಧಾರಿತ ಗಲಭೆ, ಗಲಾಟೆ, ದೊಂಬಿ, ಮಾನಹಾನಿ, ಕೊಲೆಯಾಗುವಂಥ ಪ್ರಸಂಗ ನಿರ್ಮಾಣವಾಗಿದ್ದು ಇದು ಕಳೆದ 30 ವರ್ಷಗಳಿಂದ. ಇತ್ತೀಚೆಗೆ bjpಯು ಕಂಡುಕೊಂಡಂತಹ ತನ್ನ ಅಧಿಕಾರಕ್ಕಾಗಿ ಯಾವ ರೀತಿ ಒಡೆದು ಆಳುವ ನೀತಿ ಮಾಡಬೇಕಂತೇಳಿ ಬರೀ ಮುಸ್ಲಿಂ ವರ್ಗವನ್ನೇ, ಮುಸ್ಲಿಂ ಧರ್ಮವನ್ನೇ ಗುರಿಯಿಟ್ಟು ಗಲಭೆ ನಿರ್ಮಿಸಿ ಲಾಭ ಪಡೆಯುವಂಥ ವ್ಯವಸ್ಥೆಯನ್ನು Dakshina kannada ಜಿಲ್ಲೆಯ ಈ ಪ್ರಯೋಗಶಾಲೆಯಲ್ಲಿ ಮಾಡಿದ್ದು ನಮಗೆಲ್ಲರಿಗೂ ತಿಳಿದಂಥ ವಿಷಯ. ಶ್ರೀರಾಮನಿಂದ ಪ್ರಾರಂಭವಾದ ಇವರ ಘೋಷವಾಕ್ಯ ಇಂದು ಯಾವ ರೀತಿ ಅಂತ ಹೇಳಿದ್ರೆ, ಕಲ್ಲಡ್ಕದ ಅವರ ಆಶಯದಂತೆ ನಡೆಯುವಂತಹ ಒಂದು ಗಲಭೆ ಪ್ರೇರಿತ, ಇದು ಸಂಘ ಪರಿವಾರದ ಪ್ರೇರಿತವಾಗಿ ನಡೆಯುವಂಥದ್ದು. ಹಂತ ಹಂತವಾಗಿ ಯಾವ ರೀತಿ ಅಂತ ಹೇಳಿದ್ರೆ, ಮುಸ್ಲಿಂ ವರ್ಗವನ್ನು ದ್ವೇಷಿಸ್ತಾ ತನ್ನ ವೋಟ್ ಬ್ಯಾಂಕನ್ನು ಜಾಸ್ತಿ ಮಾಡ್ತಾ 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 ಇತ್ತೀಚೆಗೆ ಹಲವಾರು ಕೊಲೆಗಳು ನಡೆದಿದೆ. ಆದರೆ ಈ ಕೊಲೆಯನ್ನು ವಿಶೇಷವಾಗಿ ಸಂಘ ಪರಿವಾರ ಇತ್ತೀಚೆಗೆ ಬಂಟ್ವಾಳದಲ್ಲಿ ಓರ್ವ ಯುವಕ, ದುಡಿದು ಬರುವಂಥ ಯುವಕ, ಇದು ಯಾವ ರೀತಿ ಮರಣಪಟ್ಟರು ಅಂತ ಹೇಳಿದ್ರೆ, ಅವರ ಮೇಲೆ ದ್ವೇಷ ಎಷ್ಟು ಇತ್ತು ಅಂತ ಹೇಳಿದ್ರೆ, ಅವರ ತಲೆಭಾಗಕ್ಕೆ ಹೊಡೆದ ಆ ಪೆಟ್ಟು ನೋಡುವಾಗ ಇದು ಒಂದು ಒಳ್ಳೆಯ ಒಂದು ಬೇಟೆಗಾರನಿಂದಲೇ ಹತ್ಯವಾಗಿದ್ದಂತೇಳಿ ಕಂಡು ಬರ್ತಾ ಉಂಟು. ಹಾಗಾದ್ರೆ ಆ ಸಂಘಟನೆ ಯುವಕರನ್ನು ಯಾವ ರೀತಿ ಬಿಡಿಸಿರ ಅಂತ ಹೇಳಿದ್ರೆ, ಮುಸ್ಲಿಂ ಅಂತ ಹೇಳಿದ ಕೂಡಲೇ ಅವರಿಗೆ ಕೋಪ ಬರುವಂಥದ್ದು, ದ್ವೇಷ ಉಂಟು ಮಾಡುವಂಥ ವ್ಯವಸ್ಥೆಯನ್ನು ಅವರ ತಲೆ ಒಳಗೆ ಸಂಘ ಪರಿವಾರ ತುರುಕಿ ಆಗಿದೆ. ಇದು ಬಹಳ ಬೇಸರದ ವಿಷಯ. ಆದರೆ ನಮಗೆ ಬೇಕಾಗುವಂಥದ್ದು, ಚುನಾವಣೆ ಸಮಯದಲ್ಲಿ ಯಾವುದೇ ಪಕ್ಷ ಹೇಳ್ತಾ ಉಂಟು, BJP ಆಗಲಿ, congress ಆಗಲಿ, ದಳ ಆಗಲಿ, ಕಮ್ಯುನಿಸ್ಟ್ ಆಗಲಿ ಹೇಳ್ತಾ ಉಂಟು, ನಮಗೆ ಅಭಿವೃದ್ಧಿ ಮತ್ತು ಶಾಂತಿಯ ನಡೆ ನಮಗೆ ಬೇಕಾಗಿದೆ ಅಂತ ಹೇಳಿ. ಆದರೆ ಈ ಸಮಯದಲ್ಲಿ ಅಧಿಕಾರಕ್ಕೆ ಬಂದ ಪಕ್ಷ ನಮಗೆ ಪಕ್ಷಪಾತ ಮಾಡಿಕೊಂಡು Dakshina kannada ಜಿಲ್ಲೆಯಲ್ಲಿ ಅದು ಕೂಡ ಪೊಲೀಸ್ ಇಲಾಖೆ ಬಲವಿಲ್ಲದ ಲಾಠಿ ಅಂತಾಗಿದೆ. ಯಾರ್ದೋ ಅಡಿಯಾಳಾಗಿ ಇಲ್ಲಿ ಕೆಲಸ ಮಾಡಿಕೊಂಡು ಬರತಕ್ಕದ್ದು ಅಂತೇಳಿ ಪೊಲೀಸ್ ಇಲಾಖೆಯ ಮೇಲೆ ನನಗೆ ಅನುಮಾನ ಬರ್ತಾ ಉಂಟು. ಯಾಕಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಈ ಸಣ್ಣ ಪುಟ್ಟ ಕಳ್ಳರನ್ನು ಬೇಗ ಹಿಡಿದು ಅವರೊಟ್ಟಿಗೆ ಫೋಟೋ ತೆಗೆದು ಪತ್ರಿಕೆಯಲ್ಲಿ ಹಾಕುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅವ್ರಿಗೆ ಪಾಪ ಜಾಮೀನಿಲ್ಲದೆ ಜೈಲಲ್ಲಿ ಕುಳಿಯುವಂಥ ಪರಿಸ್ಥಿತಿ. ಆದರೆ ಇಂದಿನ ಯುವಕರು ಭಯೋತ್ಪಾದನೆ ಮಾಡುವ ಮೂಲಕ ಪೊಲೀಸ್ ಇಲಾಖೆಗೆ ಸವಾಲಾಕುವಂತಹ ಭಾಷಣ ಮಾಡುವಂಥವರನ್ನು ಯಾವುದೇ ಅವರ ಮೇಲೆ ಕೇಸ್ ದಾಖಲು ಮಾಡುವಂಥದ್ದು, ಸಾರ್ವಜನಿಕ ಶಾಂತಿ ಭಂಗ ಮಾಡುವಂಥದ್ದು, ಯಾವುದೇ ಒಂದು ಕೇಸನ್ನು ಅವರ ಮೇಲೆ ಹಾಕಲು ಹಿಂಜರಿಯುವಂತಹ ಇಲ್ಲಿಯ ಪ್ರಮುಖ ಪೊಲೀಸ್ ಇಲಾಖೆ ಅಧಿಕಾರಿಗಳು. ಅಂದ್ರೆ ಯಾಕಂತ ಹೇಳುವಂತ ಹೇಳಿದ್ರೆ, ಪೊಲೀಸ್ ಇಲಾಖೆ 85% RSS ಪರಿವಾರದಿಂದ ಪ್ರೇರಿತವಾಗಿ ನೇಮಕಗೊಂಡಂಥವರು. ಇದು ನಾನು 100ಕ್ಕೆ 100 ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ, ಯಾವುದೇ ಗಲಾಟೆ ಆದ ಕೂಡಲೇ ಅವರು ಅಲ್ಲಿಗೆ ಅವರ ಹಿಂದುತ್ವದ ಸ್ವಲ್ಪ ಜೋರಿದ್ರೆ ಗಲಾಟೆ ಮಾಡೋನು ಅವನನ್ನು ತಂಡ ಮಾಡಿಕೊಂಡು ಅದನ್ನು ಮೇಲೆ ಹೋಗದಾಗೆ ಮಾಡ್ತಾರೆ. ಅದೇ ಒಂದು ಮುಸ್ಲಿಂ ಧರ್ಮದ ಮೇಲೆ ಇದು ಮಾಡಿದರೆ ಅಲ್ಲಿಗೆ ಬಿಟ್ಟು ಆ ಮುಸ್ಲಿಂ ಧರ್ಮಕ್ಕೆ ಹೆಚ್ಚಿನ ಹೊಡೆತವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಉಂಟು. ನಾನೀಗ ಹೇಳೋದೇನಂತ ಹೇಳಿದ್ರೆ, ಸರ್ಕಾರ ಎಂಬ ಹೆಸರು ಬಹಳ ಒಳ್ಳೆಯ ಹೆಸರು, ಆದರೆ ಅದರ ಅಡಿಯಾಳಾಗಿರುವಂತಹ ನಮ್ಮ ಚುನಾವಣೆಯಿಂದ ಆಯ್ಕೆಯಾದ ವ್ಯಕ್ತಿಗಳು ಒಳ್ಳೆಯ ವ್ಯಕ್ತಿಗಳಲ್ಲ. ಇವತ್ತು ಬೆಳಿಗ್ಗೆ ನಾನೊಂದು ಜನರ ಕೇಳಿದೆ, ಒಂದು congress ನಂತರ, ನೋಡಿ ಮಾರ್ರೆ, ನೀವು ಅಧಿಕಾರಕ್ಕೋಸ್ಕರ ಬಂದಿರ ಹೌದು, ಆದರೆ Dakshina kannada ಜಿಲ್ಲೆಯ ಯಾಕೆ ನಿಮಗೆ ಅವರ ಮೇಲೆ ಒಂದು ಕ್ರಮ ತಗೊಳ್ಳಿಕ್ಕೆ ಆಗೋದಿಲ್ಲ, ಆ್ಯಂಟಿ ಕಮಲ್ ಬಗ್ಗೆ ಯಾಕೆ ನಿಮಗೆ ತಗೊಳ್ಳಿಕ್ಕೆ ಆಗೋಲ್ಲ ಅಂತ ಕೇಳಿದಕ್ಕೆ, ನೋಡಿ ಇವರೇ ನಿಮಗೆ ಹೇಳಿದರೆ ಗೊತ್ತಾಗೋದಿಲ್ಲ, ನಾವು ಅವರನ್ನು ಮುಟ್ಟಿದ್ರೆ ಇಲ್ಲಿ Dakshina kannada ಜಿಲ್ಲೆ ಹೊತ್ತಿ ಉರಿಯುತ್ತದೆ ಒಬ್ಬ congress ಸಿಗನೇ ಹೇಳುವಾಗ, ಹಾಗಾದ್ರೆ ನಮ್ಮಂಥವರು ಸಾಮಾನ್ಯ ಜನ, ಕೂಲಿ ಆಳುಗಳು, ಆಮೇಲೆ ರಸ್ತೆಯಲ್ಲಿ ಕಸ ಹೆಕ್ಕುವವರು, ಅದರಿಂದ ಹೊಟ್ಟೆ ಬಾಳುವವರು ಏನು ಮಾಡ್ಬೇಕಂತೇಳಿ ಒಬ್ಬ congress ಸಿಗನೇ ಹೇಳಿದ ಮೇಲೆ ನೋಡಿ ಮೌನವಾಗಿ ರಮಾನಾಥ್ ರೈ ಅವರು ಮೌನವಾಗಿದ್ದಾರೆ. ಏನೋ ಮಂಜುನಾಥ್ ಭಂಡಾರಿ ಏನೋ ಒಂದು ಹೇಳಿಕೆ ಕೊಟ್ಟರು, ಅದು ಅಷ್ಟು ಪವರ್ಫುಲ್ ಇಲ್ಲ. ಆಮೇಲೆ ಹರೀಶ್ ಕುಮಾರ್ ಕೊಟ್ಟರು, ಪವರ್ಫುಲ್ ಇಲ್ಲ. ಯಾವ ವ್ಯಕ್ತಿಯೂ ಪವರ್ಫುಲ್ ಇಲ್ಲ. ಏನಂತೇಳಿ ಉಸ್ತುವಾರಿ ಸಚಿವರು ಕೂಡ, ಉಸ್ತುವಾರಿ ಸಚಿವರು ಅವರ ತಂದೆ ಕಾಲದಿಂದ ರಾಜಕೀಯದಲ್ಲಿ ಪಳಗಿ ಬಂದಂಥ ವ್ಯಕ್ತಿ, Dakshina kannada ಜಿಲ್ಲೆ ಪ್ರತಿಯೊಂದು ವಿಷಯ ಅವರಿಗೆ ಗೊತ್ತುಂಟು, ಆಯಿತಾ. ಆದರೂ ಅವರಿಗೆ ಇದರ ಬಗ್ಗೆ ಗಟ್ಟಿಯಾಗಿ ಧ್ವನಿ ಎತ್ತುವಂತಹ ದಮ್ಮಿಲ್ಲ. ನಮ್ಮ ಪರಮೇಶ್ವರ್ ಪರಮ ಸೋಮಾರಿ ಅವರು, ಪರಮೇಶ್ವರ ಪರಮ ಸೋಮಾರಿ ಅವರಿಗೆ ಗೃಹ ಖಾತೆ ಇಲಾಖೆಯನ್ನು ಯಾಕೆ ಕೊಟ್ಟಿದ್ರು ಅಂತ ಹೇಳಿ ನಮಗೇನೆ ಬೇಸರ ಆಗ್ತಾ ಉಂಟು, ನಾವು ಓಟ್ ಹಾಕಿದವರು. ಯಾಕಂತ ಹೇಳಿದ್ರೆ ಗೃಹ ಇಲಾಖೆ ಮುಖ್ಯಮಂತ್ರಿಯ ನಂತರದ ಸ್ಥಾನ ಗೃಹ ಇಲಾಖೆ. ಗೃಹ ಇಲಾಖೆ ಯಾವ ರೀತಿ ಇರಬೇಕಂತ ಹೇಳಿದ್ರೆ ಪ್ರತಿ ಕ್ಷಣ ಕ್ಷಣ ಮುಖ್ಯಮಂತ್ರಿಗಳಿಗೂ ಗೃಹ ಮಂತ್ರಿಗೂ ಗುಪ್ತಚಾರ ವರದಿ ಹೋಗ್ತಾ ಇರ್ತದೆ, ಇಲ್ಲಿ ಏನೇ ನಡೀತದೆ ಈ ವಿಷಯ ಹೋಗ್ತಾ ಹೋಗ್ತಾ ಇರ್ತದೆ ಪ್ರತಿ ನಿಮಿಷಕ್ಕೊಮ್ಮೆ. ಆದರೆ ಅವರಿಗೆ ಯಾವ ವಿಷಯ ಇಲ್ಲ, ಅಲ್ಲಿಂದ ಒಂದು ಹೇಳಿಕೆ ಕೊಟ್ಟರು, ನಾವು ನೋಡ್ತೇವೆ, ಅದನ್ನು ನಾವು ಕ್ರಮ ತಗೊಳ್ತೇವೆ, ಅಷ್ಟೇ ಅಲ್ಲದೆ ಬೇರೆ ಏನಿಲ್ಲ. ಅವರು ಸೋಮಾರಿಯಾಗಿ ನಮಗೆ ಗೃಹ ಖಾತೆಯವರು ಅವರು ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಅವರು. ಆದರೆ ಅವರನ್ನು ಬದಲಾಯಿಸಿ ಒಂದು ಗಟ್ಟಿತನದ ಅಂತ ಹೇಳಿದ್ರೆ ಒಬ್ಬ ತಳಮಟ್ಟದ ಒಬ್ಬ ಯಾವ್ದಂತ ಹೇಳಿದ್ರೆ ಕೊಳಚೆ ನೀರು ಕ್ಲೀನ್ ಮಾಡುವವನಿಗೆ ಕೂಡ ಒಂದು ದಮ್ ಬರಬೇಕು, ಮೇಲಿದ್ದವನಿಗೆ ಕೂಡ ದಮ್ ಬರುವಂತ ವ್ಯವಸ್ಥೆ ಕೂಡ ಆಗ್ಬೇಕು. ಈ ರೀತಿ ಆಗುವಂತ ನಮಗೆ ಒಬ್ಬ ವ್ಯಕ್ತಿ ಬೇಕು. ಜನರ ಮಧ್ಯೆಯಿಂದ ಎದ್ದು ಬಂದಂತ ಒಬ್ಬ ವ್ಯಕ್ತಿ ಗೃಹ ಇಲಾಖೆಯನ್ನು ಪಡೆದುಕೊಂಡ್ರೆ ನಮ್ಮ Dakshina kannada ಜಿಲ್ಲೆ 100ರಲ್ಲಿ 100 ಶಾಂತಿಯುತ ಆಗುವುದು ಗ್ಯಾರಂಟಿ. ಇನ್ನು ಕೆಲವೇ ಸಮಯದಲ್ಲಿ ಇದೇ ರೀತಿ ಮುಂದುವರಿದ್ರೆ ನಮಗೆ ಏನಂತ ಹೇಳಿದ್ರೆ, ಮುಂದುವರಿದ್ರೆ ಇದೇ ಗಲಾಟೆ, ಧರ್ಮಾಧಾರಿತ ಗಲಾಟೆ ಆದ್ರೆ ಯಾವುದೇ ವ್ಯವಸ್ಥೆ ಅಭಿವೃದ್ಧಿ ಕೂಡ ಕುಂಠಿತ. ಏನೋ ಫಂಡ್ ಬರ್ತಾ ಉಂಟು, ಆದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಉದಾಹರಣೆಗೆ ಪ್ರವಾಸೋದ್ಯಮ ನಮ್ಮ ಮಂಗಳೂರಲ್ಲಿ ತುಂಬಿ ಹೋಗ್ಬೇಕಿತ್ತು. ಪ್ರವಾಸೋದ್ಯಮ ಖಾಲಿ ಸಿಟಿ ಸೆಂಟರ್ ಮಾಲ್ಗಳಂತಲ್ಲಿ ಮಾತ್ರ ಪ್ರವಾಸೋದ್ಯಮ ಆಗ್ತಾ ಉಂಟು, ಮತ್ತೆ ಕೆಲವೇ ಸಣ್ಣ ಬೀಚಲ್ಲಿ ಅಷ್ಟು ಇದ್ದು. ಆಮೇಲೆ ಯಾವುದೋ ಕೈಗಾರಿಕೆ, ಉದ್ಯೋಗ ಪರವಾಗಿ ಬರುವಂತ ಕೈಗಾರಿಕೆ ಕೂಡ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕೋಟಿಗಟ್ಟಲೆ ಹಣ ಹಾಕಿ ಇಲ್ಲಿ ಏನಾದರೂ ಗಲಾಟೆ ಆದ್ರೆ ಅವರ ಪ್ರೊಡಕ್ಷನ್ ನಷ್ಟ ಆದ್ರೆ ಅವರ ಮಾರ್ಕೆಟ್, ಅವರ ಹಣಕಾಸಿಗೆ ತೊಂದರೆ ಆಗ್ತದೆ. ಕಾರಣಕ್ಕೋಸ್ಕರ ಯಾವುದೇ ವ್ಯವಸ್ಥೆಗಳು ಬರ್ತಾ ಇಲ್ಲ ನಮಗೆ ಅಂತ. ಇಲ್ಲಿ Dakshina kannada ಜಿಲ್ಲೆ ಅಂತ ಹೇಳಿದ್ರೆ ಒಂದು ಹೆಗ್ಗಳಿಗೀತು ಯಾವುದೇ ವಿಷಯದಲ್ಲಿ ಕೂಡ ನಮಗೆ ಒಂದು ಮಂಗಳೂರು ಅಂತ ಹೇಳಿದ ಕೂಡಲೇ ನಮಗೆ karnataka ದಲ್ಲಿ ಆಗಲಿ ಭಾರತದಲ್ಲಿ ಮಂಗಳೂರಿನವರು ಅಂತ ಹೇಳಿತ್ತು. ಈಗ ಅವರು ಮಂಗಳೂರಿನವರು ಅಂತ ಹೇಳಿದ ಕೂಡಲೇ ಯಾವುದೇ ಸಂಬಂಧವನ್ನು ಹೊಂದದಂಥ ಸ್ಥಿತಿಯನ್ನು ಇಲ್ಲಿಯ ಸಂಘ ಪರಿವಾರ ಮಾಡಿದ್ದು 100ಕ್ಕೆ 100 ಸತ್ಯ. ನಾನಿದ್ದನ್ನು ಏನಂತ ಯಾಕೆ ಹೇಳುದು ಅಂತ ಹೇಳಿದ್ರೆ, ಇನ್ನು ಮುಂದಕ್ಕಾದರೂ ಇಲ್ಲಿ ಶಾಂತಿಯಿಂದ ಬಾಳಿ ಅವರು ಒಳ್ಳೆ ರೀತಿಯಲ್ಲಿ ಬದುಕುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂತಹ ಸರ್ಕಾರ ಅಡಿಯಾಳಾಗಿರುವಂತಹ ಪ್ರಮುಖರು ಮುಖ್ಯಮಂತ್ರಿ ಹಾಗೂ ಗೃಹ ಇಲಾಖೆ ಪೊಲೀಸ್ ಇಲಾಖೆ ಇಷ್ಟು ಮಾಡಿದ್ರೆ ಸಾಕು, ನಮ್ಮ Mangalore ಮತ್ತೊಮ್ಮೆ ಪ್ರಸಿದ್ಧಿ ಆಗ್ತಾ ಉಂಟು. ನಾನೊಂದು ಈ ಕ್ಷಣ ಒಂದು ಸಣ್ಣ ವಿಷಯವನ್ನು ಹೇಳ್ತಿದ್ದೇನೆ. ಒಂದು 30 ವರ್ಷಗಳ ಹಿಂದೆ ಇಲ್ಲಿ ರೌಡಿ ಗ್ಯಾಂಗ್, ರೌಡಿ ಪಡೆ ಗ್ಯಾಂಗ್ಗಳು ತುಂಬಿ ಹೋಗಿತ್ತು. ಈ ತುಂಬಿ ಹೋಗಿದ್ದ ಸಮಯದಲ್ಲಿ ಈ ರೌಡಿ ಗ್ಯಾಂಗನ್ನು ಹೊಡೆತ ಕೊಡಲು ಅವು ಆ ಟೈಮಲ್ಲಿ ರೌಡಿ ಸ್ಕ್ವಾಡ್ ಅಂತೇಳಿ ಮಾಡಿ ಜಯಂತ್ ಶೆಟ್ಟರ ನೇತೃತ್ವದಲ್ಲಿ ಹಲವು ರೌಡಿಗಳನ್ನು ಹೊಡೆದು ಹಾಕಿ ಬೆಂಬಲದಿಂದ ರೌಡಿ ಪಡೆನೇ ಹೋಯಿತು. ಇವತ್ತು ನಮ್ಮ Mangalore ಇನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆ ರೌಡಿ ಪಡೆ ಹೋದ್ರು ವೈಟ್ ಕಾಲರ್ ರೌಡಿ ಪಡೆಗಳು ತುಂಬಿ ಹೋಗಿದ್ದಾರೆ. ಏನಂತ ಹೇಳಿದ್ರೆ, ಒಂದು ಸಂಘಟನೆ ಬೆಂಬಲಿಗ, ಅವನು ನೋಡ್ಲಿಕ್ಕೆ ಬೆಂಬಲಿಗ, ಅವನ ಕೆಲಸ ಇನ್ನೊಬ್ಬನ ಹೊಟ್ಟೆ ಉರಿಯೋದು, ಇನ್ನೊಬ್ಬನಿಗೆ ಹೊಡೆಯೋದು ಅಷ್ಟೇ. ಅವನು ವೈಟ್ ಕಾಲರ್, ಅವನಿಗಿನ ಸಮಾಜದಲ್ಲಿ ಸ್ಥಾನಮಾನ ಗ್ಯಾರಂಟಿ. ಅದು ಅವನ ತಾಕತ್ತು, ಅವನ ಹೊಡೆತ ಬಡಿತ ತಾಕತ್ತು ನೋಡಿಕೊಂಡು bjp ಪಕ್ಷ ಅವನನ್ನು ಪ್ರಮುಖವನ್ನಾಗಿ ಮಾಡ್ತದೆ, ಉದ್ಯಮಿಯನ್ನಾಗಿ ಮಾಡ್ತದೆ, ಎಲ್ಲ ರೀತಿಯ ಅವನಿಗೆ ಸವಲತ್ತನ್ನು ಕೊಡ್ತಾ ಉಂಟು. ನಾನು ವೆಲ್ಫೇರ್ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ಹೇಳುವುದೇನಂತ ಹೇಳಿದ್ರೆ, ನಮಗೆ ಮುಂದಕ್ಕಾದರೂ ಶಾಂತಿಯಲ್ಲಿ ಬಾಳುವಂಥದ್ದು ನಮಗೆ ಬೇಕಂತ ಹೇಳಿ karnataka ಸರ್ಕಾರಕ್ಕೆ ಕಳಕಳಿಯ ಮನವಿ ನನ್ನದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.